ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿದ್ದೇನೆ. 2004ರಿಂದ ಕಳೆದ ವರ್ಷದವರೆಗೆ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು ನಾನು ಕೊಡ್ತಾ ಇದ್ದೇನೆ. ಸಾಧಕ ಶಿಕ್ಷಕ ಅಂದರೆ ಹೇಗೆ ಅಂತೇಳಿದರೆ, ನಾವು ಹೈಯೆಸ್ಟ್ ಮಾರ್ಕ್ ಬಂದರೆ ಮಕ್ಕಳಿಗೆ ಸನ್ಮಾನ ಆಗ್ತದೆ, ಅವರ ಫ್ಯಾಮಿಲಿಯವ್ರು ಮಾಡ್ತಾರೆ, ಕುಟುಂಬದವ್ರು ಮಾಡ್ತಾರೆ, ರೋಟರಿ ಲಯನ್ಸ್ದವ್ರು ಮಾಡ್ತಾರೆ, ಗುರುತಿಸ್ತಾರೆ. ಆದರೆ ಈ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಅದರ ಹಿಂದೆ ಪ್ರಯತ್ನ ಪಟ್ಟಂಥ ಶಿಕ್ಷಕರುಗಳನ್ನು ಗೌರವಿಸೋದ್ರಿಂದ ನಾನು ನನ್ನ ಕ್ಷೇತ್ರದಲ್ಲಿ ಒಂದು ಮಾನದಂಡ ಮಾಡಿ ಪ್ರತಿ ಸಬ್ಜೆಕ್ಟ್ SLC ಮತ್ತು PUCಯಲ್ಲಿ 9 ಸಬ್ಜೆಕ್ಟ್ ಏನಿದೆ, ಕನ್ನಡ, ಇಂಗ್ಲೀಷು, ಮ್ಯಾಥ್ಸ್, ಸೈನ್ಸ್, ಅದಕ್ಕೆ ಪ್ರತ್ಯೇಕವಾಗಿ ಒಂದೊಂದು ಸಬ್ಜೆಕ್ಟಿಗೆ ಒಬ್ಬೊಬ್ಬ ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ಅನುದಾನದೊಂದಿಗೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದೆ. ನಮ್ಮ ಶಾಲೆಗಳಲ್ಲಿ ಭಾಳ ಒಳ್ಳೆ ಕಾಂಪಿಟಿಷನ್ ಬರೋಕ್ಕೆ ಶುರುವಾಯಿತು. ಈ ಸರ್ತಿ ಸಮಾಜದ್ದು ವಿಜ್ಞಾನದ ಪ್ರಶಸ್ತಿ ನಂಗೆ ಬರಬೇಕು ಅಂತ ಟೀಚರ್ಗಳು ಜಾಸ್ತಿ ಕೆಲಸ ಮಾಡಿ ಇದೊಂದು ಒಳ್ಳೆಯ ಶಿಕ್ಷಣಕ್ಕೆ ತುಂಬ ಪ್ರೋತ್ಸಾಹದಾಯಕ ಆಯಿತು. ಸಾಧಕ ಶಿಕ್ಷಕ ಪ್ರಶಸ್ತಿ ಕಳೆದ ವರ್ಷವರೆಗೆ ಕೊಟ್ಟಿದ್ದೇನೆ. ಮತ್ತು ಸಾಧಕ ಶಾಲೆ ಅಂದರೆ SLCಯಲ್ಲಿ ಹೈಯೆಸ್ಟ್ ಮಾರ್ಕ್ ಬಂದಂಥ ಶಾಲೆಗಳಿಗೆ ಆ್ಯಾವ್ರೇಜ್ ಮಾರ್ಕ್ನ ಮೇಲೆ, ಆ್ಯಾವ್ರೇಜ್ ವಿದ್ಯಾರ್ಥಿಗಳ ಮೇಲೆ ಚಿನ್ನದ ಪದಕ ಮತ್ತು ಬೆಳ್ಳಿಯ ಪದಕವನ್ನು 2004ರಿಂದ ಈ ವರ್ಷದವರೆಗೂ ನಾವೆಲ್ಲ ನನ್ನ ಕ್ಷೇತ್ರ, ಆಗ ನನಗೆ ಬೇರೆ ವ್ಯಾಪ್ತಿ ಇರಲಿಲ್ಲ, ಉಡುಪಿ ವಿಧಾನಸಭಾ ಕ್ಷೇತ್ರದೊಳಗೆ ಅಂತ ಮಾಡಿದ್ದೆ. ಅದು ಶಾಲೆಗಳ ಮಧ್ಯೆ ಕಾಂಪಿಟೇಷನ್ಗೆ ಆಗಿ ಶಿಕ್ಷಣ ಕ್ಷೇತ್ರಕ್ಕೆ ತುಂಬ ಪ್ರಯೋಜನ ಆಯಿತು. ಇನ್ನು 2006ನೇ ಇಸ್ವಿಯಿಂದ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಪ್ರಾರಂಭ ಮಾಡಿ ನನ್ನ ಉಡುಪಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಶಾಲೆಗಳಲ್ಲಿ ಯಕ್ಷಗಾನವನ್ನು ಒಂದು ಕಲಿಸುವಂಥ ಒಂದು ಯೋಜನೆಯನ್ನು ಮಾಡಿದೆ. ನಾವೇ ಶಿಕ್ಷಕರು, ಯಕ್ಷಗಾನ ಗುರುಗಳನ್ನು ನಾವೇ ನೇಮಕ ಮಾಡ್ತಿತ್ತು. ಶಾಲೆಗೆ ಹೋಗಿ ವಾರಕ್ಕೆ 3 ದಿವಸ 2 ಗಂಟೆ ಕ್ಲಾಸ್ ಮಾಡಿ ಕೊನೆಗೆ ಡಿಸೆಂಬರ್ನ ಸಂದರ್ಭದಲ್ಲಿ ಅಷ್ಟೂ ಶಾಲೆಗಳು, ಸುಮಾರು 52 ಶಾಲೆಗಳಿದ್ದಾಗ ಅಷ್ಟೂ ಶಾಲೆಗಳ ಪ್ರದರ್ಶನವನ್ನು ನಮ್ಮ ಖರ್ಚಿನಲ್ಲಿ ಒಂದು ರಾಜಾಂಗಣ ಉಡುಪಿಯ ರಾಜಾಂಗಣದಲ್ಲಿ ಬ್ರಹ್ಮಾವರದಲ್ಲಿ ಮಾಡ್ತಾಯಿತ್ತು. ಅದಕ್ಕೂ ಉಡುಪಿ ವಿಧಾನಸಭಾ ಕ್ಷೇತ್ರ ಶಾಸಕರು ಅಧ್ಯಕ್ಷರಾಗಿ ಮಾಡಿದ. ನಾನು ದೂರದೃಷ್ಟಿ ಇಟ್ಕೊಂಡೇ ಮಾಡಿದಂಥದ್ದು. ನಾನು ಶಾಶ್ವತ ಶಾಸಕ ಅಲ್ಲ ಅಂತ ನನಗೂ ಗೊತ್ತಿತ್ತು. 2013ರಲ್ಲಿ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟು ಪ್ರಮೋದ್ ಮಧ್ವರಾಜ್ ಶಾಸಕರಾದರು. ಆಗ ಅವರ ಅಧ್ಯಕ್ಷರಾಗಿ ನಾನು ಶಾಸಕ ಸ್ಥಾಪಕ ಟ್ರಸ್ಟಿಯಾಗಿ ನಾವು ಅದು ನಡೆದಿದೆ. ಈಗ ಯಶ್ಪಾಲ್ ಸುವರ್ಣ ಅಧ್ಯಕ್ಷರು ಅದರದ್ದು ಟ್ರಸ್ಟ್ ಇತ್ತು. ಪರ್ಯಾಯ ಮಠಾಧೀಶರು ಉಡುಪಿಯಲ್ಲಿ 2-2 ವರ್ಷ ಪರ್ಯಾಯ ಮಠಾಧೀಶರು ಇರ್ತಾರೆ, ಅವರು ಗೌರವ ಅಧ್ಯಕ್ಷರಿರ್ತಾರೆ. ಯಾಕಂದರೆ ಅಲ್ಲಿಯ ಪ್ರದರ್ಶನಕ್ಕೆ ಸಂಬಂಧ ವರ್ಷಕ್ಕೆ ಸುಮಾರು 1,500 ಮಕ್ಕಳು 1,000 ಕೋವಿಡ್ನ ಒಂದು ವರ್ಷ ಬಿಟ್ಟರೆ ನಿರಂತರವಾಗಿ ಯಕ್ಷಗಾನ ಕಲಿತುಕೊಂಡು ಅವರ ಪ್ರೌಢಿಮೆ ಹೆಚ್ಚಿಕೊಂಡಿದೆ. ನೋಡಿ, ಯಕ್ಷಗಾನ ಕಲಿತರೆ ಏನು ಪ್ರಯೋಜನ? ಕಾಲ ಯಕ್ಷಗಾನಕ್ಕೆ ಪ್ರಯೋಜನ ಅಲ್ಲ, ಆ ಮಕ್ಕಳ ತುಂಬ ಬುದ್ಧಿವಂತಿಕೆ ಬೆಳೀತದೆ. ನಾವು ಇದರ ಅನುಭವಿಸಿದ್ದೇವೆ. ತುಂಬ ಮಕ್ಕಳು ಫೇಲ್ ಆಗುವಂಥವ್ರು ಪಾಸಾದದ್ದಿದೆ. ಅವರಿಗೆ ಹೆಜ್ಜೆಯನ್ನು ನೆನ್ಪಿಟ್ಕೊಳ್ಬೇಕು. ಹೆಜ್ಜೆ ಭಾಳ ಕಷ್ಟ ಇದೆ ಯಕ್ಷಗಾನದ್ದು. ತಕ್ಷಣ ಅವರು ವೇದಿಕೆಯಲ್ಲಿ ನಿಂತ್ಕೊಂಡು ರಾಮನಾಗಿ, ಕೃಷ್ಣನಾಗಿ, ಲವನಾಗಿ, ಕುಶನಾಗಿ ಅವರು ಅವರ ಸಂಭಾಷಣೆಯನ್ನು ನೆನಪು ಮಾಡಿಕೊಂಡು ಹೇಳಬೇಕಂದ್ರೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಮಕ್ಕಳಲ್ಲಿ ಬೆಳೀತದೆ.
ಅದು ಬಹಳ ಪ್ರಯೋಜನ ಆಗಿದೆ. ಅದು ಯಕ್ಷ ಶಿಕ್ಷಣ ಟ್ರಸ್ಟ್ನ ಮೂಲಕ ಅತ್ಯಂತ ಯಶಸ್ವಿ. ಇಡೀ ರಾಜ್ಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಿಕ್ಷಣ ಮಂತ್ರಿ ಆಗಿದ್ದಾಗ ಒಮ್ಮೆ ನಾವು ಕರೆದಾಗ ಅವ್ರು ನೋಡಿ ಶಿರ್ಸಿಯಲ್ಲಿ ಟ್ರೈ ಮಾಡಿದರು, ಆಗಲಿಲ್ಲ, ತುಂಬ ಫಾಲೋಅಪ್ ಬೇಕಾಗ್ತದೆ. ಆದರೆ ಇಡೀ ರಾಜ್ಯದಲ್ಲಿ ನನ್ನ ಕ್ಷೇತ್ರದಲ್ಲಿ ಮಾತ್ರ ನಾನು ಮಾಡಿದಂಥದ್ದು. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಪ್ರಯತ್ನದಿಂದ ಇವತ್ತು ಸ್ನಾತಕೋತ್ತರ ಪದವಿಗಳು ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿದೆ. ಆದರೆ ಮುಂಚೆ ಅದು ಯೂನಿವರ್ಸಿಟಿಗಳಲ್ಲಿ ಮತ್ತು ಪ್ರೈವೇಟ್ ಕಾಲೇಜುಗಳಲ್ಲಿ ಮಾತ್ರ ಇತ್ತು. 2008ರಲ್ಲಿ ನಾನು ಶಾಸಕನಾದಾಗ ಅರವಿಂದ್ ಲಿಂಬಾವಳಿಯವರು ಉನ್ನತ ಶಿಕ್ಷಣ ಸಚಿವರಾದಾಗ ನಮ್ಮ ಒಬ್ಬರು ಡಾಕ್ಟರ್ ಯೋಗಾನಂದ್ ಅಂತ ಒಬ್ಬರು ಪ್ರಿನ್ಸಿಪಾಲ್ ಇದ್ದರು, ಒಂದು ಒಳ್ಳೆಯ ಉಪನ್ಯಾಸಕರ ತಂಡ ಇದ್ದರು. ಅವ್ರು ಹೇಳಿದರು, ಸರ್ ನಾವೊಂದು ಸ್ನಾತಕೋತ್ತರ ಪದವಿಯನ್ನು ನಮ್ಮ ಕಾಲೇಜಿನಲ್ಲಿ ಮಾಡೋಣ, ಒಳ್ಳೆಯ ಕಾಲೇಜ್ ಅಭಿವೃದ್ಧಿ ಸಮಿತಿ ಇದೆ, ನೀವು ಶಾಸಕರಾಗಿ ಸಕ್ರಿಯರಿದ್ದಾರೆ ಅಂತ. ಅರವಿಂದ್ ಲಿಂಬಾವಳಿ ವಿನಂತಿ ಮಾಡಿ ಸ್ನಾತಕೋತ್ತರ ಪದವಿಯನ್ನು ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಸರ್ಕಾರಿ ಕಾಲೇಜಿಗೆ ತೆಂಕನಿಡಿಯೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಕೊಟ್ಟರು. ಅಧಿಕಾರಿಗಳು ಒಪ್ಪಲಿಲ್ಲ ಸುರಿಗೆ, ಅಂದರೆ ಆಗೋದಿಲ್ಲ, ಏನು ಸರ್ಕಾರಿ ಕಾಲೇಜಲ್ಲಿ ಮಾಡೋದು ಅಂತ. ಕಡೆಗೆ ಮಂತ್ರಿಗಳ ಒತ್ತಡದಿಂದ ಆಯಿತು. ಮಂಗಳೂರು ಯೂನಿವರ್ಸಿಟಿಯವರು ಅಫಿಲಿಯೇಷನ್ ಕೊಡಲಿಕ್ಕೆ ಹೇಳಿದರು, ಏನು ಯೂನಿವರ್ಸಿಟಿ ಬಿಟ್ಟು ಕಾಲೇಜಲ್ಲಿ ಮಾಡಲಿಕ್ಕೆ ಆಗಲ್ಲ. ಅದು ಕಡೆಗೆ ಮತ್ತೆ ಪುನಃ ಮಂತ್ರಿಗಳ ಇಂಟರ್ಫಿರೆನ್ಸಲ್ಲಿ ಆಯಿತು. ಅತ್ಯಂತ ಯಶಸ್ವಿ ಆಯಿತು. ಮತ್ತು ನೆಕ್ಸ್ಟ್ ವರ್ಷದಿಂದ ನನ್ನ ಶಾಲೆಯ ನನ್ನ ಕ್ಷೇತ್ರದ ಬೇರೆ ಕಾಲೇಜಲ್ಲಿ ಪ್ರಾರಂಭ ಮಾಡಿದೆ. ರ್ಯಾಂಕ್ಗಳು ನಮ್ಮ ಬರಲಿಕ್ಕೆ ಪ್ರಾರಂಭ ಆಯಿತು. ಅದನ್ನು ನೋಡಿ ಶಿಕ್ಷಣ ಇಲಾಖೆ ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ PG centre government ಕಾಲೇಜಲ್ಲಿ ಸ್ನಾತಕೋತ್ತರ ಪದವಿ ಆಗಿ ಇದರಿಂದ ಸಾವಿರಾರು ಜನ ನನಗೆ ಇವತ್ತು ನಮ್ಮಲ್ಲಿ ಪ್ರಾರಂಭ ಮಾಡಿದವ್ರು ಹೇಳ್ತಾರೆ, ಸರ್ ಆ ಯೂನಿವರ್ಸಿಟಿಗೆ ಸೀಟ್ ಸಿಗದೆ 1 ಲಕ್ಷ 1.5 ಲಕ್ಷ ಪ್ರೈವೇಟ್ ಕಾಲೇಜುಗಳಲ್ಲಿ ಆಗ್ತಿತ್ತು, ಅಷ್ಟು ಕೊಟ್ಟು ಆಗ್ತಿರ್ಲಿಲ್ಲ. ಸರ್ಕಾರಿ ಕಾಲೇಜುಗಳಾಗಿದ್ದರಿಂದ ಎಷ್ಟೋ ಬಡವರಿಗೆ ಸ್ನಾತಕೋತ್ತರ ಪದವಿ ಮಾಡಲಿಕ್ಕಾಗಿದೆ. ನನಗೆ ಹೆಮ್ಮೆ ಇದೆ. ಅರವಿಂದ್ ಲಿಂಬಾವಳಿಯವರನ್ನು ನೆನಪಿಸ್ತೇನೆ. ಡಾಕ್ಟರ್ VS ಆಚಾರ್ಯ ಮಾರ್ಗದರ್ಶನ ನಾನು ಬೆಳೆದಂಥವನು. ಆ ಒಂದು ಸಾಧನೆ ನನ್ನ ಇದರಲ್ಲಿ ಆದಂಥದ್ದಿದೆ. ಈ ರೀತಿ ನಾನು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಂಥ. ನಾನು ಶಾಸಕನಾದ್ದು 2004ರಲ್ಲಿ, ನಾನಾಗ 35 ವರ್ಷ. VS ಆಚಾರ್ಯರು ನನ್ನ ಗುರುಗಳು. ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿಕ್ಕೆ ಮನೆಗೆ ಹೋದಾಗ ಅವ್ರು ಹೇಳಿದ ಮಾತು ನನಗೆ ಈಗಲೂ ನೆನಪು. ಭಟ್ರೆ, ನಾವು ಜನಪ್ರತಿನಿಧಿಗಳು ಅಂದರೆ ಒಟ್ಟಾರೆ ಕೆಲಸ ಮಾಡಬಾರ್ದು, ಆದ್ಯತೆಯಲ್ಲಿ ನಾವು ಕೆಲಸ ಮಾಡಬೇಕು. ಪ್ರಥಮ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನಾವು ಮಾಡಬೇಕು, ಆನಂತರ ಮೂಲಭೂತ ಸೌಕರ್ಯ, ಆಮೇಲೆ ಸಾಮಾಜಿಕ ನ್ಯಾಯ, ಇದೆಲ್ಲವನ್ನು ನಮ್ಗೆ ಹೇಳಿದ್ದು ನಾನು ಇವತ್ತಿಗೂ ನೆನಪಿಟ್ಟಿದ್ದೇನೆ. ನನ್ನ ಶಾಸಕತ್ವದ ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ನಾನು ವಿಶೇಷವಾದಂಥ ಕೆಲಸವನ್ನು ಮಾಡಿದಂಥವನು.